ಅಯ್ಯೋ ನಿಮ್ದು ಅಮ್ಮಯ್ಯಕನ್ ಮೇಡಮ್ ಅವರೇ, ಹೊಡ್ದಿ ಬಡ್ದು ಕೈಯಲ್ಲೆಲ್ಲ ಬಾಸುಂಡೆ ಬಂದು ಕೂತವೆ. ಅಲ್ಲ, ನಾನು ಏನ್ ತಪ್ಪು ಮಾಡ್ದೆ, ಏನ್ ಮಾಡ್ಬಾರ್ದು ತಪ್ಪು ಮಾಡುತ್ತಾ? ಅಲ್ಲ, ಅದ್ ಯಾಕಂಗ್ ಹೊಡಿತಾ ಬಿದ್ದಿದ್ದೀರಿ ನೀವು? ಒಸಿ ಹೊಡೆದ್ರೆ ಅಲ್ಲ, ಅದ್ ಯಾಕೆ ಸಾಯಿಸ್ಕೀಸ್ಬಿಟ್ಟಿರಿ ನನ್ನ? ಅಯ್ಯೋ, ಯಾರು ನನ್ನ ಕಾಪಾಡೋರು ಇಲ್ವೋ? ಮುಚ್ಚೆ ಬಾಯಿ. ಥು, ಅದೇನ್ ನಿಂದು ರಾಗ? ಮುಚ್ಚು ಬಾಯಿ. ಶುದ್ಧ ಹೇಳಿತಾಳ ರಾಗನ. ಏನು ಏನ್ ಕಂಡಿದೀಯ ನೀನು? ರುಬ್ಬು ರುಬ್ಬಿಡದೆ ನಿನ್ಗೆ. ಓಡ್ ಹೋಗಿರೋ ಚಂದ ನೋಡು, ಅಷ್ಟು ದೊಡ್ಡ ಕಾಂಪೌಂಡ್ ಆಡ್ಕೊಂಡು. ಇವತ್ತು ಕಾಂಪೌಂಡ್ ಆರಿದೀಯ, ನಾಳೆ ಮತ್ತೊಂದು ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಏನ್ ಗ್ಯಾರಂಟಿ ಅಂತ ನಿನ್ನ ನಂಬಕ್ಕಾಗೋದಿಲ್ಲ. ನಿನ್ನ ಬಾರಿ ಕಿಲಾಡಿ ಹೆಂಗ್ಸು ನಿನ್ನಷ್ಟು. ಅಯ್ಯ, ನಿನ್ನಂತ ಹೆಂಗ್ಸ್ನ ನಾವು ಇಲ್ಲಿವರೆಗೂ ನನ್ನ ಡ್ಯೂಟಿಲಿ, ನನ್ನ ಸರ್ವಿಸಲ್ಲಿ ಇಲ್ಲಿವರೆಗೂ ಒಬ್ರು ನೋಡಿಲ್ಲ. ಥು, ಎಂತ ಮಾನ್ಗೆಟ್ಟ ಹೆಂಗ್ಸು ನೀನು. ಮಾಡೋ ಕೆಲಸ ಎಲ್ಲ ಬರೀ ಅನಾಚಾರ. ಮಾತಾಡೋದು ಮಾತ್ರ ಏನು ದೊಡ್ಡದಾಗೇನೋ ಮಾಡ್ಬಿಟ್ಟಿನಿ ನಂಗೆ ಮಾತಾಡ್ತಾಳೆ. ನಾಚಿಕೆ ಆಗೋದಿಲ್ಲ ನಿನ್ ಜನ್ಮಕ್ಕೆ ಒಂದು ಹೆಣ್ಣಾಗಿ? ಕಾಂಪೌಂಡ್ ಅವರವಳೆ ಕಾಂಪೌಂಡ್. ಅಯ್ಯೋ ಭಗವಂತ, ನಮಗೆ ಹೆದರಿಕೆ ಆಗುತ್ತಲ್ಲ ಕಾಂಪೌಂಡ್ ನೆನ್ಸ್ಕೊಂಡ್ರೆ. ಅಲ್ಲ, ಈ ಕಾಂಪೌಂಡ್ನೇ ಆರಿದೀಯ ಅಂದ್ರೆ ನೀನು ಎಂಥವಳು ಇರಬೇಕು ನೋಡು. ಹಾಳು ಮಾಡ್ಬಿಡ್ತೀಯ, ಹಾಳು ಮಾಡ್ತಾ ನಮ್ಮನ್ನೆಲ್ಲ ಏನು ಎತ್ತಂಗಡಿ ಮಾಡಿಸ್ಬೇಕು ಅಂತ ಕಾಯ್ಕ ಕೂತಿದೀಯ ನೀನು. ಅಯ್ಯೋ ನಿಂದ ಅಮ್ಮಯ್ಯ ಮೇಡಮ್ ಅವರೇ, ನಿಂದ ಅಮ್ಮಯ್ಯ ಎಲ್ಲ ಅದಕ್ಕೆ ಚಟೀರ್ ಚಟೀರ್ ಅಂತ ಬಾರಿಸ್ತಾ ಕೂತಿದ್ದೀರಿ. ನಿಮ್ಗೆ ಚೂರಾರು ಮನ್ಸತ್ವ ಇಲ್ವಾ? ಒಂಚೂರು ಕರುಣೆ ಇಲ್ವಾ? ಅಲ್ಲ, ಒಬ್ರು ಸರ್ರು ಇಲ್ಲ ಇಲ್ಲಿ ಚಿಲ್ಕ ಹಾಕೊಂಡು ಬಾರಿಸ್ತಾ ಕೂತಿದ್ದೀರಲ್ಲ. ಅಲ್ಲ, ಇಲ್ಲಿ ಬಂದು ಹೊಡೆದ್ ಬಂದು ಅಲ್ಲೇ ಸಾಯಿಸ್ಬಿಡಿವ್ರಿ, ಗಂಡಲ್ಲಿ ಸುಟ್ಟಾಕ್ಬಿಡಿವ್ರಿ ನನ್ನ. ಇಲ್ಲಿ ಕರ್ಕ ಬಂದ್ಬಿಟ್ಟು ಹಿಂಗೆ ಹಿಂಸೆ ಕೊಡ್ತಾ ಕೂತಿದ್ದೀರಲ್ಲ. ಇಲ್ಲ ನನ್ನ ಸಾಯಿಸ್ಬೇಕು ಅನ್ಕ ಮಾಡಿದೀರಾ? ಏನ್ ಮಾಡಿದೀರಿ ನೀವು? ಅಯ್ಯೋ, ಯಾರು ಬರು ಕಾಪಾಡಿ, ಮೇಡಮ್ ನನ್ನ ಸಾಯಿಸಾಕ್ಬಿಡ್ತಾಳೆ. ಯಾರು ಬಂದು ಕಾಪಾಡ್ರಪ್ಪ, ಈ ಮೇಡಮ್ ನನ್ನ ಸಾಯಿಸಾಕ್ಬಿಡ್ತಾಳೆ. ಅಯ್ಯೋ ಮೇಡಮ್ ಅವರೇ, ಪುಡಿ ನನ್ನ. ಅಲ್ಲ, ಸಾಯಿಸಾಗಿದ್ರೆ ಒಮ್ಮೆಗೆ ಸಾಯಿಸಾಕ್ಬಿಡಿ, ಹಿಂಗೆಲ್ಲ ಹಿಂಸೆ ಕೊಡೋದು ನೀವು. ಹಿಂಗ್ ಹಿಂಸೆ ಕೊಟ್ಟಾರ ಜನ. ಅಯ್ಯೋ ಅಯ್ಯೋ ಮೇಡಮ್ ಅವರೇ, ನಿಜವಾಗ್ಲೂ ನೀವು ನನ್ನ ಉಳ್ಸಕ್ಕಿಲ್ಲ ಕಣ್ ತಗೊಳ್ಳಿ. ಸಾಯ್ಸಾಕ್ಬಿಡ್ತಿದ್ದೀರಿ ನೀವು, ಸಾಯ್ಸಾಕ್ತಾವ ನನ್ನಂತೂ ಉಳ್ಸಕ್ಕಿಲ್ಲ ನೀವು. ಅಲ್ಲದೆ ಯಾಕಂಗ್ ಬಾರಿಸ್ತಾ ಕೂತಿದ್ದೀರಿ? ನಾನು ಏನು ಮಾಡಿದೆ ಅನ್ಬಿಟ್ಟು. ಇಲ್ಲ ಬಿಡಿ, ನೀವು ನಿರ್ಧಾರ ಮಾಡ್ಬಿಟ್ಟಿದ್ದೀರಿ. ಇಲ್ಲ ಅಂದ್ರೆ ಅದು ಅಣ್ಣೆ ಉಳ್ಕೋಬೇಕು, ಇಲ್ಲ ನಾನು ಉಳ್ಕೋಬೇಕು ಅಂತ. ಅದು ಏನಂಗ್ ಬಾರಿಸ್ತಿದ್ದೀರಿ? ಏನು ನನ್ನ ಏನು ಮನ್ಸ ಅನ್ಕೊಂಡಿದ್ದೀರಾ, ಇನ್ನೇನು ಅನ್ಕೊಂಡಿದ್ದೀರಿ ನೀವು? ಅಯ್ಯೋ, ಮೈ ಕೈಯೆಲ್ಲ ಏನು ಉರಿತಾ ಕೂತವೆ ಮೈಯೆಲ್ಲವ. ಈ ತರ ಚಟಪಟ ಚಟಪಟ ಅಂತ ಹೊಡಿತಾ ಕೂತಿದ್ದೀರಲ್ಲ ಮೇಡಮ್ ಅವರೇ. ನಿಮ್ದು ಅಮ್ಮ ಯಾಕಂದ್ ಮೇಡಮ್ ಅವರೇ, ಬೇಕಾದ್ರೆ ನಿಮ್ಮ ಕಾಲು ಬಿದ್ಬಿಡ್ತೀನಿ, ಬಿಟ್ಬಿಡಿ ನನ್ನ. ಹಿಂಗೆ ಅಲ್ಲವ, ಹಿಂಗೆ ಹೊಟ್ಟೆ ಉರ್ಸ್ಬೇಡಿ. ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಗೆ ಗಾದನೆ ಹೇಳಿಲ್ವಾ, ಹೆಣ್ಗೆ ಎಣ್ಣೆ ಸತ್ರು ಅನ್ಬಿಟ್ಟು. ಅದನ್ನೇ ನೀವು ನಿಜ ಮಾಡ್ತಾ ಕೂತಿದ್ದೀರಿ. ಅಲ್ಲ, ಪೊಲೀಸ್ ಅಪ್ಪ ಅವರೆಲ್ಲವ ಅವರು ಇದ್ರು ತಾನೆ ನಿಮ್ಮಂಗೆ. ಅವರು ಬರೀ ಬೋದ್ರು ಅಷ್ಟೇ, ನಿಮ್ಮಂಗೆ ಏನಾದ್ರು ಕೈ ಮಾಡಿದ್ರ ಅವ್ರಿಗೆ ಮನ್ಸತ್ವ ನಿಮ್ಗೆ ಇಲ್ವಲ್ಲ ಮೇಡಮ್ ಅವರೇ. ಅದ್ ಯಾಕಂಗೆ ಹೊಡಿತಾ ಕೂತಿದ್ದೀರಿ? ನಿಮ್ದು ಅಮ್ಮಯ್ಯ ಕತೆ ಬಿಟ್ಬಿಡಿ ನೀವು. ಹಿಂಗ್ ಹೊಟ್ಟೆ ಉರ್ಸ್ಬೇಡಿ ಕಣ್ ಮೇಡಮ್ ಅವರೇ ನೀವು. ಹೊಸಿ ಹೊಟ್ಟೆ ಉರ್ಸಿರ ನೀವು? ಅದ್ ಯಾಕಂಗೆ ಹೊಟ್ಟೆ ಉರ್ಸಿ ಹೊಟ್ಟೆ ಕಟ್ಟಿರಿ ನಮ್ಗೆ? ಬಿಟ್ಬಿಡಿ ಮೇಡಮ್ ಅವರೇ, ನಿಮ್ದು ಅಮ್ಮಯ್ಯ ಕತೆ ಬಿಟ್ಬಿಡಿ, ಹಿಂಗೆಲ್ಲ ಹೊಟ್ಟೆ ಉರ್ಸ್ಬೇಡಿ. ನನಗೂ ಬಾರಿ ವಯಸ್ಸಾಗಿರ, ಬಾಳ್ಬೇಕು ಬದುಕ್ಬೇಕು. ಈಗ್ಲೇ ಯಾವ ಹುಟ್ನಿಲ್ಲ ಅನ್ಸ್ಬಿಟ್ಟಿರಿ. ಅಯ್ಯೋ ಜಾಸ್ತಿ ಡ್ರಾಮಾ ಮಾಡಬೇಡ ನೀನು. ಬರೀ ಓವರ್ ಆಕ್ಟಿಂಗು, ಬರೀ ಓವರ್ ಆಕ್ಟಿಂಗು. ಥೂ, ಅದೆಲ್ಲಿ ಕಲ್ತ್ಕೊ ಬಂದೆ ನೀನು ಇದನ್ನೆಲ್ಲ? ಅಸಹ್ಯ ಆಗುತ್ತೆ ನನಗೆ ನೀನು ಹಾಡೋದು ನೋಡ್ಬಿಟ್ರೆ ನನಗೆ. ಇಷ್ಟಂದ್ರೆ ಓವರ್ ಆಕ್ಟಿಂಗ್ ಆಡ್ತಾರಾ? ಆಡ್ತೀನಿ ಅನ್ಬಿಟ್ಟು. ಏನೇ ಇನ್ನೊಂದ್ಸಲ ತಪ್ಪಿಸ್ಕತೀಯ? ತಪ್ಪಿಸ್ಕತೀಯೇನೆ? ಅಯ್ಯೋ, ಇಲ್ಲ ಕಣ್ ಮೇಡಮ್ ಅವರೇ, ಇಲ್ಲ ಇಲ್ಲ, ಇನ್ನು ಯಾವ ಕಾಲದಲ್ಲಿ ಇಂಥ ಕೆಲಸ ಮಾಡಕ್ಕಿಲ್ಲ ಮೇಡಮ್ ಅವರೇ. ನಿಮ್ದು ಅಮ್ಮ ಕಣ್ ಮೇಡಮ್ ಅವರೇ, ಇನ್ನು ಯಾವತ್ತಿ ಕೆಲಸ ಮಾಡಕ್ಕಿಲ್ಲ ಕಣ್ ಮೇಡಮ್ ಅವರೇ. ಇಲ್ಲ ಇಲ್ಲ ಇಲ್ಲ, ನಿನ್ನಂಬದು ಒಂದೇ, ಹೋಗಿ ಪಾಳ್ ಬಾವಿ ಬಿಡೋದು ಒಂದೇ. ಅದು ಹೋಗಿ ಹೋಗಿ ನಿನ್ ಮೇಲೆ ನಂಬಿಕೆ ಇಡ್ತಾರ. ಆ ಪಕ್ಷ ನಿನ್ ಜೊತೆ ಇನ್ನೊಬ್ಬನ್ನ ಹಾಕೊಂಡಿದೀವಲ್ಲ, ಸೆಲ್ಗಾಕಿದೀವಲ್ಲ, ಅವನ ಅವನ ಪಕ್ಷ ನಂಬೋದು, ನಿನ್ನಂತೂ ನಂಬಕ್ಕಾಗೋದಿಲ್ಲ. ನೀನಂತೂ ಹುಟ್ಟು ಕ್ರಿಮಿನಲ್ಲು ನೀನು. ಗೊತ್ತಾಗುತ್ತೆ ನಿನ್ನ ಮುಖ ಮುಸುಡಿ, ನೀನು ಮಾತಾಡೋದೆಲ್ಲ ನೋಡಿದ್ರೆ ನೀನು ಎಂತೇಳು ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಅಲ್ಲ ಕಣ್ ಮೇಡಮ್ ಅವರೇ, ಅದು ಯಾಕಂಗ್ ಮಾತಾಡಿರಿ ನೀವು? ನಂದು ಏನ್ ತಪ್ಪಿದದು ಅನ್ಬಿಟ್ಟು ಸರಿ, ಇದು ಯಾಕೆ ಹಿಂಗೆ ಹಿಂಸೆ ಕೊಡ್ತಾ ಇದ್ದೀರಿ? ಬೆನ್ನು ಗಿನ್ನ ಎಲ್ಲ ನೋವು ಓದ್ಕೊಳ ಮೇಡಮ್ ಅವರೇ, ಒಂದು ಕುರ್ಚಿ ಮೇಲಾರು ಕೂತ್ಕೊಳ್ಳೋಣ. ಹಾಗೆ ಒದ್ದು ಬಿಡ್ತೀನಿ. ಅಲ್ಲೆಲ್ಲ ಹುದ್ರ ಕೊಡ್ಬೇಕು ಇರ ಅಲ್ಲೆಲ್ಲ. ಕುರ್ಚಿ ಮೇಲೆ ಕೂತ್ಕೊತಾಳಂತೆ, ಕುರ್ಚಿ ಮೇಲೆ. ಇಲ್ಲಿ ತಂದು ಕೂರ್ಸಿರೋದೇ ತಪ್ಪು ನಿನ್ನ, ಕುರ್ಚಿ ಮೇಲೆ ಬೇರೆ. ಅಯ್ಯೋ, ಬಿಟ್ಬಿಡಿ ಮೇಡಮ್ ಅವರೇ, ಅದು ಯಾಕೆ ಹಿಂಸೆ ಕೊಡ್ತಾ ಇದ್ದೀರಿ ನನಗೆ? ಬಿಟ್ಬಿಡಿ ಮೇಡಮ್ ಅವರೇ, ಎಷ್ಟಂತ ಹೊಡ್ದಿ ಹೊಡ್ದಿ ಸಾಯಿಸಿರಿ ನನ್ನ? ಹೇಳಿ ನೀವೇ, ಎಷ್ಟಂತ ಹೊಡ್ದಿರಿ? ಸಾಕು ಬಿಡಿ. ಈ ಕೈಯೆಲ್ಲ ಉರಿನೇ ಬತ್ತು, ಅದು ಯಾವ ಪಾಟಿ ಹೊಡ್ದಿರಿ? ಒಂಚೂರು ಮನ್ಸತ್ ಮೇಲೆ ಬಿಟ್ಬಿಡಿ ಮೇಡಮ್ ಅವರೇ, ನಿಮ್ದು ಅಮ್ಮಯ್ಯ ತಪ್ಪಾಯ್ತು ಅಂತ ಬಡ್ಕತ್ತವ್ನಿ. ಆದ್ರೂ ಕೇಳ್ದನೆ ಹೆಂಗ್ ಹೊಟ್ಟೆ ಉರ್ತಾ ಕೂತಿದ್ದೀರಲ್ಲ. ಪೊಲೀಸ್ ಅಪ್ಪ ಅವ್ರಿಗಿರೋ ಮನ್ಸತ್ವ ನಿಮ್ಗಿಲ್ಲ. ಏನೇ ನನ್ನೇ ಮನುಷ್ಯತ್ವ ಇಲ್ಲ ಅಂತೀಯೇನೆ? ನನ್ಗೆ ಮನುಷ್ಯತ್ವ ಇಲ್ವಾ? ಅಯ್ಯಯ್ಯಯ್ಯ, ಬಿಟ್ಬಿಡಿ ಮೇಡಮ್ ಅವರೇ, ಬಿಟ್ಬಿಡಿ, ತಪ್ಪಾಯ್ತು ಕಣ್ಬಿಡಿ. ನಿನ್ನೆಲ್ಲೇ ಬಿಡ್ತೀನಿ ಈಗ. ಹಾ, ಇಲ್ಲ ನೀನ್ ಹೇಳ್ದಂಗೆ ಮೊದ್ಲೇ ಕೋಲ್ ಇರ್ಬೇಕು, ಇಲ್ಲ ನೀನ್ ಇರ್ಬೇಕು ಅಷ್ಟೇ. ನಿನ್ನ ಹೀಗೆ ಬಿಟ್ಬಿಟ್ರೆ ಭಾರಿ ಆಗೋಯ್ತೀಯ. ಒಂದಿನ ಅಲ್ಲ ಒಂದಿನ ಈ ಸ್ಟೇಷನ್ ನಂದು ಅಂದ್ಬಿಡ್ತೀಯ ನೀನು. ಅಷ್ಟು ಮಟ್ಟ ಕಿಳಿಯಕ್ಕಾದ್ರೂ ಸೈ ನೀನು. ನೋಡ್ತಾ ಇದ್ದೀನಿ ಬಂದಾಗ್ಲಿಂದ. ಆ, ಬೇರೆಯವರೆಲ್ಲ ಹೇಗಿದ್ದಾರೆ, ಬೇರೆಯವರೆಲ್ಲ ಹಿಂಗಿದ್ದಾರೆ, ಬಾಯಿ ಕೈ ಮುಚ್ಕೊಂಡು ಇಲಿಗಳಿಲ್ವ ಹಂಗಾಡ್ತಾರೆ. ನೀನೇನು ಎಗ್ರಾಡ್ತೀಯ ಇಲ್ಲಿ? ಏನ್ ಸ್ಟೇಷನ್ ನಿಮ್ಮ ಅಪ್ಪಂದು ಅನ್ಕೊಂಡಿದೀಯೇನೆ? ನಿಮ್ಮ ಅಪ್ಪಂದು ಅನ್ಕೊಂಡಿದೀಯ ಹೆಂಗೆ? ಮನೇಲಿರೋದಿಲ್ಲ, ಅಷ್ಟು ಆರಾಮಾಗಿ ಸ್ಟೇಷನಲ್ಲಿ ಇರ್ತಾಳೆ. ಓ, ನಿನ್ನೋಡ್ ಕಲ್ತ್ಕೊಬಿಡ್ಬೇಕು ಎಲ್ಲ. ನಿನ್ನೋಡಿ ಎಂತ ಖತರ್ನಾಕು ನೀನು ಅಂದ್ರೆ ನಿನ್ನ ಹುಟ್ನಿಲ್ಲ ಅನ್ಸ್ಬಿಡ್ತೀನಿ ಕಣೆ. ನಿನ್ನಂತೂ ಚೆನ್ನಾಗಿ ಏರೋಪ್ಲೇನ್ ಹತ್ತಿಸ್ಬಿಟ್ಟು ಸರಿಯಾದ ಕೆಲಸ ಮಾಡ್ತೀನಿ. ಹಿಂಗೆ ಹಾಡ್ತಿದ್ರೆ ನಿನ್ನ ಇಲ್ಲೇ ಜೀವನ ಪೂರ್ತಿ ಇಲ್ಲೇ ಕೊಳೆಯಂಗ್ ಮಾಡ್ಬಿಡ್ತೀನಿ. ತಪ್ಪಿಸ್ಕೊಂಡು ಓಡಿರೋ ಚಂದ ನೋಡು, ಓಡಿರೋ ಚಂದ. ಏನ್ ಅನ್ಕೊಂಡಿದೀಯ ನೀ? ತಪ್ಪಿಸ್ಕೊಂಡು ಓಡ್ಬಿಟ್ರೆ ನಿನ್ಗೆ ಎದ್ರುಕೊಂಡು ನಡ್ಬಿಟ್ಟು ನಿನ್ನ ಬಿಟ್ಬಿಡ್ತಾರೆ ಅನ್ಕೊಂಡಿದೀಯಾ? ಇಲ್ಲ ನಿನ್ಗೇನು ಏನು ಡಾನ್ ಬಂದ್ಲು ಅಂತ ಅಂದ್ಬಿಟ್ಟು ಮರ್ಯಾದೆ ಕೊಡ್ತಾರೆ ಅನ್ಕೊಂಡಿದೀಯಾ? ಓ ನೋಡಿ ಮೇಡಮ್ ಅವರೇ, ನಾನು ಆಗ್ಲಿಂದವ ನಾ ಬೇಡ್ಕೊಳಂಗ್ ಬೇಡ್ಕತ್ತಾವನಿ. ನಾನು ಯಾವ ಥರ ಎಲ್ಲವ ನಿಮ್ಮನ್ನ ಕೇಳ್ಬೇಕಂತ ಎಲ್ಲ ಕೇಳ್ತಾವ್ನಿ. ಏನ್ ನೀವು ಏನ್ ನನ್ಗೇನು ಇದನ್ನ ಕಿತ್ಕೊಂಡು ನಿಮ್ಗೆ ಹೊಡೆಯಕ್ಕಾಯ್ಕಿಲ್ವಾ ನನಗೆ? ನೀವು ಅದಕ್ಕಿಂತ ಮಸ್ತಾಗೆ ಹೊಡಿತೀನಿ. ನಾನೆಲ್ಲ ಪೊಲೀಸ್ ಅಂದ್ಬಿಟ್ಟು ಮರ್ಯಾದೆ ಕೊಡ್ತಿರೋದು ಅಷ್ಟೇ. ಓ, ಏನ್ ಅನ್ಕೊಂಡಿದ್ದೀರಿ ನೀವು? ಏನ್ ಅನ್ಕೊಂಡಿದ್ದೀರಿ? ಏನು ಈ ಮೀನಾ ಎದ್ರುಕೊಂಡು ಹಿಂಗೆ ಇಲ್ಲಿ ಹೆಂಗ್ ಕೂತಾಳೆ ಅನ್ಕೊಂಡಿದ್ದೀರಾ? ನಾನು ಮರ್ಯಾದೆ ಕೊಡ್ತಿರೋದು ಅಷ್ಟೇ. ಅದೇ ಮರ್ಯಾದೆಯಿಂದ ಹೇಳ್ತಾವ್ನಿ. ನನ್ನ ಪಾಡನ್ನ ಬಿಟ್ಬಿಡಿ ನೀವು. ಹೊಡೆಯೋದು ಬಡಿಯೋದು ಅದೆಲ್ಲ ಮಾಡಿದ್ರೆ ಸರಿ ಆಯ್ಕಿಲ್ಲ ಆಮೇಲೆ.
ಏನ್ ನೀವು ಹೇಳೋರಿಲ್ಲ ಕೇಳೋರಿಲ್ಲ ಅನ್ಬಿಟ್ಟು ಚೆನ್ನಾಗಿ ಬಾರಿಸ್ತಾ ಕೂತಿದ್ದೀರಿ. ಅದಕ್ಕೆ ನಾನು ಮಾತಾಡಕ್ ಬರಕಿಲ್ವಾ, ಮುಟ್ಟಕ್ ಬರಕಿಲ್ವಾ? ನಾನು ಬುಟ್ಟರೇನೋ ಬುಟ್ಟರೇನೋ ಅನ್ಬಿಟ್ಟು ಕೇಳಷ್ಟು ಕೇಳೀನಿ. ಇನ್ನು ಜಾಸ್ತಿ ಆಡಿದ್ರೆ ಮಾತ್ರ ನಾ ಸುಮ್ಮನೆ ಆಯ್ಕಿಲ್ಲ. ಏನ್ ಸುಮ್ನಿರ್ತಾರೆ ಅನ್ಬಿಟ್ಟು ಸುಮ್ಮನೆ ಬಾರಿಸ್ತಾ ಕೂತಿದ್ದೀರಿ, ದೊಣ್ಣೆ ಸಿಕ್ತು ಅನ್ಬಿಟ್ಟು. ಯಾಕಂಗ್ ಬರ್ತೀರಿ ನೀವು? ನಾನು ಓಡೋಗಿದೆ ತಾನೆ, ಸಿಕ್ತೆ ತಾನೆ, ತಕೊಬಂದು ಜೈಲ್ಗೆ ಹಾಕ್ಬೇಕು. ಅದು ಬಿಟ್ಬಿಟ್ಟು ಒಡೆಯೋದು ಬಡಿಯೋದು ಅದೇನು ಹಿಂಸೆ ಕೊಡೋದು ನೀವು? ಕೇಸ್ ಹಾಕ್ಬಿಡ್ತೀನಿ. ಏನು ಏನು ಎದ್ರುಕತ್ತೀನಿ ಅನ್ಬಿಟ್ಟು ಹಂಗೆ ಬಾರಿಸ್ತಾ ಇದ್ದೀರಾ? ಓ, ಚೆನ್ನಾಗದೆ. ನಾನು ಆಗ್ಲಿಂದ ನೋಡಿ ನೋಡಿ ಸಾಕಾಯ್ತು. ಇವ್ ಒಂದೇ ಸಮಯ ಹೊಡಿತಾ ಇದ್ದೀರಿ. ಹಿಂಗೆ ಹೊಡೆದ್ರೆ ಸರಿ ಇರಕ್ಕಿಲ್ಲ ನೋಡಿ. ಆಮೇಲೆ ನಾನು ಹೇಳಷ್ಟು ಹೇಳ್ತೀನಿ, ಆಮೇಲೆ ನಾ ಕಿ- ತಲೆ ಕೆಟ್ಬಿಟ್ರೆ ಅಷ್ಟೇ. ನಾನು ಏನೇ ಮಾಡ್ತೀಯಾ, ಏನ್ ಮಾಡ್ತೀಯಾ ಅಂತ ಯಾಕೋ ಜಾಸ್ತಿ ಎಗ್ರಾಡ್ತಾ ಇದೀಯಾ? ಏನಿಲ್ಲಿ ಪೊಲೀಸರೆಲ್ಲ ಏನು ಕಳ್ಳೆ ಪುರಿ ತಿಂತವ್ರ? ಇಲ್ಲ ನಿನ್ನ ದೊಡ್ಡ ಡಾನು ಅನ್ಬಿಟ್ಟು ನಿನ್ನ ಇಲ್ಲಿ ನಡ್ಕೊಂಡು ನಡ್ಗಿ ನಡ್ಗಿ ಎದ್ರಕೊ ಸಾಯ್ತಿದ್ದಾರ? ಏನೇ ಯಾಕೋ ಜಾಸ್ತಿ ಆಯ್ತಲ್ಲ ನಿನ್ಗೆ ಕೊಬ್ಬು ದುರಂಕಾರ. ನಿನ್ನ ಹಿಂಗೆ ಬಿಟ್ಬಿಟ್ರೆ ಮಾತ್ರ ಊರ್ನೆಲ್ಲ ಹಾಳು ಮಾಡ್ಬಿಡ್ತೀಯ ಒಟ್ಟೊಟ್ಟಿಗೆ. ಎಂತೇಳು ಅಂತ ನನಗೆ ಗೊತ್ತು ಕಣೆ, ನೀನು ಎಂತೇಳು ಅಂತ. ನನಗೆ ವಾಪಸ್ ಹಿಂತಿರ್ಕ ಮಾತಾಡಂಗಾಗಿದ್ಯಾ ಹಿಂತಿರ್ಕೊಂಡು. ಹಿಂಗಾದ್ರೆ ಸರಿಯಾಗಲ್ಲ ನಿನಗೆ. ಮೆಣಸಿನ್ಕಾಯಿ ಹೊಗೆ ಹಾಕ್ಬೇಕು, ಆವಾಗ ಬುದ್ಧಿ ಬರೋದು. ಇಲ್ಲಾಂದ್ರೆ ಅಲ್ಲಿವರೆಗೆ ಎಲ್ಲಿಗೆ ಬರುತ್ತೆ ಬುದ್ಧಿ? ನಿನಗೆ ಬರಲ್ಲ ಅಲ್ಲಿವರೆಗೆ ಬುದ್ಧಿ. ಜುಟ್ಟು ಹಿಡ್ಕೊಂಡು ದರ ದರ ಅಂತ ಹೇಳ್ಕೊ ಹೋಗೋಣ ಅಂದ್ರೆ ಆ, ಬುಂಡೆ ಮಾಡಿ ಕೂರ್ಸಿದ್ದಾರೆ. ನಡಿಯೇ, ನಿನ್ಗೆ ಈಗ ಗೊತ್ತಾಗೋದಿಲ್ಲ, ನಿನಗೆ ಮಾಡಟ್ಟ ಮಾಡಬೇಕು. ಜಾಸ್ತಿ ಎಗ್ರಾಡ್ತಿದ್ಯಾ. ಈಗ ಬಿಟ್ರೆ ಸರಿ ಆಯ್ತು. ಅದೇನು ನನ್ ತಲೆ ಏ ತಲೆ ನೋಯ್ತದೆ, ಸುಮ್ಮನೆ ಬಿಟ್ಬಿಡು ನೀನು, ಜಾಸ್ತಿ ಆಡ್ಬೇಡ. ಏನ್ ಮಾಡ್ತೀಯನೆ, ಏನ್ ಮಾಡ್ತೀಯಾ? ಮೇಡಮ್ ಅವರೇ, ಮೇಡಮ್ ಅಂದ್ಬಿಟ್ಟು ಮರ್ಯಾದೆ ಕೊಟ್ಕೊಂಡು ಮಾತಾಡ್ತೇವ್ನಿ. ಸುಮ್ಮನೆ ಈಗ ಬಿಟ್ಬಿಟ್ರೆ ಸರಿ ಆಯ್ತು. ಇಲ್ಲ ಅಂದ್ರೆ ವಾ, ಇಲ್ಲ ಅಂದ್ರೆ ಮುಂದೆ ಬೊಗಳು ಅದೇನು ಅಂತ. ಏನೇ ನಿನ್ನಂತ ಕಚಡಗಳ ನಾನು ಎಷ್ಟು ಜನ ನೋಡ್ಬಿಟ್ಟಿಲ್ಲ. ಏನಿಲ್ಲ ಎದುರ್ಸಕ್ ಬರ್ತಿದ್ಯಾ ನೀನು? ಒಬ್ರು ಇಬ್ರನ್ನ ಎದುರಿಸ್ಕೊಂಡಿರ್ಬೋದು, ಈ ಮಂಜುಳನ್ನ ನೀನಂತೂ ನನ್ನಂತೇಳಿ ಎಲ್ಲೂ ನೋಡಿಲ್ಲ. ನೀನ್ ಎಷ್ಟು ಲೋಪರು, ನಾನು ಅದಕ್ಕಿಂತ ಡಬ್ಬಲ್ ಲೋಪರು, ಗೊತ್ತಾಯ್ತಾ? ಹಾ ಬುಡಿ ಬುಡಿ ಮೇಡಮ್ ಅವರೇ, ಗೊತ್ತಾಯ್ತದ ಕತ್ ಬುಡಿ, ಎಂತ ಲೋಪರು ಅಂತ ಗೊತ್ತಾಯ್ತದೆ ಕತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.